Hi hello welcome to my YouTube channel. So ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನಂತೂ ತುಂಬ ಚೆನ್ನಾಗಿದ್ದೀನಿ. ಇವತ್ತಿನ ವ್ಲಾಗ್ ಏನು ಅಂತಂದರೆ, ನನ್ನ ಸಿಸ್ಟರ್ದು ಬೇಬಿ ಫಸ್ಟ್ ಇಯರ್ ಬರ್ಡೇ ಇತ್ತು. ಸೊ ಹಾಗಾಗಿ ಬರ್ಡೇಗೆ ಹೋಗ್ತಾ ಇದ್ದೆ. ಹಾಗೆ ವ್ಲಾಗ್ ಮಾಡೋಣ ಅಂದ್ಬಿಟ್ಟು ಸ್ಟಾರ್ಟ್ ಮಾಡಿದೆ. ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರು, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಬೆಲ್ ಬಟನ್ನ ಕ್ಲಿಕ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ.
ನಾವು ಮನೆಯಿಂದ ಹೊರಟಷ್ಟೊತ್ತಿಗೆ ಫೈವ್ ತರ್ಟಿಗೆ ಬಿಟ್ವಿ. ಸೊ ಫೈವ್ ತರ್ಟಿಗೆ ಬಿಟ್ಟು ಹೋಗೋಷ್ಟೊತ್ತಿಗೆ ತುಂಬಾ ಲೇಟ್ ಆಯಿತು. ಲೊಕೇಶನ್ ಹಾಕ್ಕೊಂಡು ಹೋಗ್ತಾ ಇದ್ದಿದ್ದು ಸೆವೆಂಟಿ ಏಯ್ಟ್ ಕಿಲೋಮೀಟರ್ಸ್ ಇತ್ತು. ಹಾಗಾಗಿ ಲೊಕೇಶನ್ ಹಾಕ್ಕೊಂಡು ಫಸ್ಟ್ ಟೈಮ್ ಹೋಗ್ತಾ ಇದ್ದಿದ್ದು. ಇಲ್ಲಿಂದ ಮ್ಯಾರೇಜ್ ಆದಮೇಲೆ ಫಸ್ಟ್ ಟೈಮ್ ಅಲ್ಲಿಗೆ ಹೋಗ್ತಾ ಇದ್ದಿದ್ದು. ಹಾಗಾಗಿ ಲೊಕೇಶನ್ ಹಾಕ್ಕೊಂಡು ಹೋಗ್ತಾ ಇದ್ದಿದ್ದು. ಅವ್ರಿಗೂ ಫಸ್ಟ್ ಟೈಮ್ ಇತ್ತು, ಡ್ರೈವರ್ ಅಣ್ಣಂಗೆ ಫಸ್ಟ್ ಟೈಮ್ ಇದು ಹೋಗ್ತಾ ಇದ್ದಿದ್ದು ಊರಿಗೆ. ಅದಕ್ಕೋಸ್ಕರನೇ ಲೊಕೇಶನ್ ಹಾಕ್ಕೊಂಡು ಹೋಗ್ತಾಯಿದ್ವಿ. ತುಂಬ ಅಂದರೆ ತುಂಬಾ ಲೇಟ್ ಆಯಿತು. ಸೊ ನನ್ನ ಮನೆಗೆ ರೀಚ್ ಆಗೋಷ್ಟೊತ್ತಿಗೆ ನೈನ್ ಆಯಿತು. ಸೊ ಒಂದು ಬೈಕು ಓಡಾಡ್ತಾ ಇರಲಿಲ್ಲ, ಒಂದು ಏನೂ ಓಡಾಡ್ತಾ ಇರಲಿಲ್ಲ, ತುಂಬ ಖಾಲಿ ಖಾಲಿ ಇತ್ತು. ಸೊ ನಮ್ಮ ಕಾರೇ ಓಡಾಡ್ತಾ ಇದ್ದಿದ್ದು ಅಲ್ಲಿ ನೋಡ್ಬೋದು ನೀವು. ನಾವು ಹೋಗ್ತಾಯಿದ್ವಿ. ಇದೇ ಊರು ನೋಡಿ, ಸಿಕ್ತು ಊರು. ಇನ್ನು ಎಲ್ಲಿದೆ ಅಂತ sister ಅಂತ ಕೇಳ್ತಾಯಿದ್ರು ಅವರು. ಸೊ ಇದೇ ಅಣ್ಣ ಊರು ಅಂತ ಹೇಳ್ತಾಯಿದ್ದೆ ಅವ್ರಿಗೆ. ಇದೇ ಊರು. ಸೊ ಸ್ಟ್ರೈಟ್ ಹೋಗಬೇಕು. ಸ್ಟ್ರೈಟ್ ಹೋದರೆ ಅಲ್ಲಿ ಟೆಂಪಲ್ ಇದೆ. ಸೊ ಟೆಂಪಲ್ ಹತ್ರನೇ ಅವ್ರ ಮನೆ ಇರೋದು, ಚಿಕ್ಕಮ್ಮ ಮನೆ. ಇಲ್ಲೇ ಅಪ್ಪ ತಂಗಿನೂ ಇಲ್ಲೇ ಕೊಟ್ಟಿರೋದು, ಹಾಗೆಯೇ ಅಮ್ಮನ ತಂಗಿನೂ ಇದೇ ಊರಿಗೇ ಕೊಟ್ಟಿರೋದು, ಮ್ಯಾರೇಜ್ ಮಾಡಿಕೊಟ್ಟಿರೋದು. ಸೊ ಅತ್ತೆಯೂ ಇಲ್ಲೇ ಇರೋದು, ಚಿಕ್ಕಮ್ಮನೂ ಇಲ್ಲೇ ಇರೋದು. ಸೊ ನೀವು ನೋಡ್ಬೋದು, ಇದು ಟೆಂಪಲ್, ಅದು ಆಂಜನೇಯ ಟೆಂಪಲ್ಲು. ಊರು ತುಂಬಾ ಚೆನ್ನಾಗಿದೆ ನೋಡೋದಕ್ಕೆ. ಸೊ ಟೆಂಪಲ್ಸು ಅಷ್ಟೇ ತುಂಬ ಇದ್ದಾವೆ. ಸೊ ತುಂಬಾ ಚೆನ್ನಾಗಿರುತ್ತೆ ಟೆಂಪಲ್ ಎಲ್ಲನೂ. ಊರಲ್ಲಿ ತುಂಬಾ ಟೆಂಪಲ್ಸ್ ಇದ್ದಾವೆ ನೋಡಿ. ಈಗ ರೀಚ್ ಆದ್ವಿ ಮನೆ ಹತ್ರ. ನೋಡಿ ಕಾರ್ಸ್ ಇದ್ದಾವೆ ಅಲ್ವಾ, ಸೊ ಅದೇ ಮನೆ. ಸೊ ಮನೆ ಹತ್ರ ಬಂದಾನೆ ನಾನು ವೀಡಿಯೋ ಆಫ್ ಮಾಡಿದೆ, ಏಕೆಂದರೆ ಅವನು ಮಲ ಮಲಗಿದ್ದ ಪಾಪು, ಅದಕ್ಕೋಸ್ಕರನೇ ಅವನ್ನ ಎತ್ಕೊಂಡು ವೀಡಿಯೋ ಮಾಡ್ಕೊಂಡು ಆಗಲ್ಲ ಅಂದ್ಬಿಟ್ಟು ವೀಡಿಯೋ ಆಫ್ ಮಾಡಿದೆ. ನೋಡಿ ಇದೇ ಮನೆ. ಸೊ ಅಲ್ಲಿ ಪಾಪು ಇದೆಯಲ್ವಾ, ಅವನದೇ ಬರ್ಡೇ. ಅವರೇ ಅವ್ರ ಮಮ್ಮಿ ಡ್ಯಾಡಿ ಅವರು. ಹಾಗೆ ನೈಟು ಚೌಟ್ರಿಗೆ ಡಿಸೈನ್ ಮಾಡೋದಕ್ಕೆ ಅಂದ್ಬಿಟ್ಟು ಫೋಟೋಸ್ ಒಂದಷ್ಟು ಎತ್ಕೊಂಡು ಹೋಗ್ತಾಯಿದ್ರು. ಸೊ ನಾನು ಯಾವ ಥರ ಏನು ಫೋಟೋಸ್ ಮಾಡಿದ್ದಾರೆ ಅಂತಂದ್ಬಿಟ್ಟು ನೋಡ್ತಾಯಿದ್ದೆ. ಹಾಗೆಯೇ ನಿಮಗೂ ತೋರಿಸೋಣ ಅಂತಂದ್ಬಿಟ್ಟು ವೀಡಿಯೋ ಮಾಡ್ಕೊಂಡಿದ್ದೀನಿ. ನೋಡಿ ತುಂಬಾ ಚೆನ್ನಾಗಿತ್ತು. ಮಂತ್ ಮಂತು ಅದೇ ಡಿಸೈನ್ ಮಾಡ್ತಾರಲ್ವ, ಸೊ ಅದರಲ್ಲೆಲ್ಲ ಫೋಟೋಸ್ ತೆಗೆದು ಡೆಕೋರೇಷನ್ ಮಾಡೋದಕ್ಕೆ ಅಂದ್ಬಿಟ್ಟು ಎತ್ಕೊಂಡು ಹೋಗ್ತಾಯಿದ್ರು. ಅಲ್ಲಿನ್ನೂ ಗೊತ್ತಿಲ್ಲ ಯಾವ ಥರ ಏನು ಮಾಡಿದ್ದಾರೆ ಡಿಸೈನ್ಸು ಅಂತಂದ್ಬಿಟ್ಟು. ಸೊ ಇದೇ ಮನೆ ನೋಡಿ, ಚಿಕ್ಕಮ್ಮ ಮನೆ ಇದು. ಅಲ್ಲಿ ಫ್ರಿಜ್ ಇತ್ತಲ್ವ, ಅದು ಎಂಟ್ರೆನ್ಸು. ಹಾಗೆಯೇ ಇದು ಹಾಲು, ಮತ್ತು ಆ ಕಡೆ ರೂಮು, ಈ ಕಡೆ ರೂಮು, ಮತ್ತು ಕಿಚನ್ನು. ಅದು ಅದು ಡೋರ್ ಕ್ಲೋಸ್ ಮಾಡಿದ್ದಾರಲ್ಲ, ಅದು ದೇವ್ರ ಮನೆ. ಇದು ಮಾರ್ನಿಂಗು. ಮಾರ್ನಿಂಗ್ ಎದ್ದೊಳ್ತಾನೆ ಸೊ ಬೆಳಗ್ಗೆನೇ ಬಿಸಿಲು ಬರ್ತಾಯಿತ್ತು, ತುಂಬಾ ಚೆನ್ನಾಗಿತ್ತು. ಏಕೆಂದರೆ ನನಗೆ ನೈಟ್ ನಿದ್ದೆನೇ ಬರಲಿಲ್ಲ. ಮಗುನೂ ಅವನು ಮಲಗಿಲ್ಲ, ಸೊ ನನಗೂ ನಿದ್ದೆ ಬರಲಿಲ್ಲ, ಹೊಸ ಜಾಗ ಅಂತ ಅಂದ್ಬಿಟ್ಟು.
ಅದು ಮುಗಿಸ್ಕೊಂಡು ರೆಡಿಯಾಗಿ ಚೌಟ್ರಿ ಹತ್ರ ಬಂದ್ವಿ. ನೋಡಿ, ಎಂಟ್ರೆನ್ಸಾಗೆ ಈ ಥರ ಫೋಟೋ ಒಂದು ಹಾಕಿದ್ರು, ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು. ಅದರಲ್ಲೂ ಅಷ್ಟೇ ಡೆಕೋರೇಷನ್ ಎಲ್ಲ ನಮ್ಮೂರಿಂದನೇ ಹೋಗಿದ್ದಿದ್ದು, ಅಂದರೆ ಹೊಸೂರಿಂದ ಅಲ್ಲ, ದೊಡ್ಡಬಳ್ಳಾಪುರದಿಂದ ಬಂದಿದ್ದು. ತುಂಬಾ ಚೆನ್ನಾಗಿ ಮಾಡಿದ್ದ ಡೆಕೋರೇಷನ್ ಎಲ್ಲ. ನೀವು ನೋಡ್ಬೋದು, ಯಾರು ಸ್ಕಿಪ್ ಮಾಡದೆ ನೋಡಿ ಪ್ಲೀಸ್. ಡೆಕೋರೇಷನ್ ಎಲ್ಲ ತುಂಬಾ ಚೆನ್ನಾಗಿತ್ತು. ಸೊ ಈಗ ಚೌಟ್ರಿ ಹತ್ರ ಹೋಗ್ತಾಯಿದ್ವಿ. ಆ ಕಡೆ ಈ ಕಡೆ ನೋಡಿ ಆಲೂಗಡ್ಡೆ ಬೆಳೆಸಿದ್ರು. ಈ ಕಡೆ ಎಲ್ಲ ತುಂಬ ಆಲೂಗಡ್ಡೆನೇ ಬೆಳೆಯೋದು, ಹಾಗಾಗಿ ಎಲ್ಲಿ ನೋಡಿದ್ರೂ ಆಲೂಗಡ್ಡೆನೇ ಇತ್ತು. ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು, ಎಲ್ಲ ಗ್ರೀನ್ ಗ್ರೀನಾಗಿ ಇದೆ ಚೌಟ್ರಿ. ನೋಡಿ, ಸಿಂಪಲ್ಲಾಗಿದೆ, ತುಂಬ ಗ್ರ್ಯಾಂಡಾಗೇನೂ ಇಲ್ಲ, ಸಿಂಪಲ್ಲಾಗೇ ಇದೆ. ಈ ಥರ ಸಿಂಪಲ್ ಫಂಕ್ಷನ್ ಆದರೆ ಮಾಡ್ಕೊಳಕ್ಕೇನು ತೊಂದರೆ ಇಲ್ಲ. ತುಂಬ ಗ್ರ್ಯಾಂಡಾಗಿ ಮಾಡ್ತೀವಿ ಅನ್ನೋದಾದರೆ ಚೌಟ್ರಿ ಅಷ್ಟು ಇದ್ರಾಗಿಲ್ಲ. ಸೊ ಸಿಂಪಲ್ಲಾಗಿ ತುಂಬಾ ಚೆನ್ನಾಗಿದೆ. ನೋಡಿ, ಡೆಕೋರೇಷನ್ ಈ ಥರ ಮಾಡಿದರು ಒಳಗಡೆ ಎಲ್ಲ. ಸೊ ಲೈಟಿಂಗ್ ಇನ್ನೂ ಹಾಕಿರಲಿಲ್ಲ, ಲೈಟಿಂಗ್ ಹಾಕಿದ್ದ ಮೇಲೆ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು. ನೋಡಿ, ಡೆಕೋರೇಷನ್ ಎಲ್ಲ ಹೇಗಿತ್ತು. ಬರ್ಡೇ ಸ್ಟಾರ್ಟ್ ಮಾಡಿದ್ರು. ಸೊ ಕೇಕು ಸ್ವಲ್ಪ ಡಿಫ್ರೆಂಟ್ ಆಯಿತು, ಯಾಕಂದರೆ ಅದು ತುಂಬ ಡಬಲ್ ಸ್ಟೆಪ್ ಯಾರೂ ಮಾಡಲ್ಲ ಅಂತ ಹೇಳಿದ್ರಂತೆ, ಅದಕ್ಕೋಸ್ಕರನೇ ಅದನ್ನು ದೊಡ್ಡಬಳ್ಳಾಪುರದಿಂದ ತರಿಸಿದ್ದು. ಸೊ ದೊಡ್ಡಬಳ್ಳಾಪುರದಿಂದ ಶಿಡ್ಲಘಟ್ಟ ಬರೋಷ್ಟೊತ್ತಿಗೆ ಐಸ್ ಕೇಕು ಎಲ್ಲ ಮೆಲ್ಟಾಗೋಯಿತು. ಇವನೇ ಬರ್ಡೇ ಬಾಯ್. ನೋಡಿ ಎಷ್ಟು ಚೆನ್ನಾಗಿದೆ ಬಾಟ್ಲಿ ಹಿಡ್ಕೊಂಡು. ಜೀಪಲ್ಲಿ ಎಂಟ್ರಿ ಮಾಡೋದಕ್ಕೆ welcome ಮಾಡ್ತಾಯಿದ್ರು. ಸೊ ಅಲ್ಲಿ ಮಾರ್ನಿಂಗ್ ಆಗಿರೋದ್ರಿಂದ ಅಷ್ಟು ಲುಕ್ ಚೆನ್ನಾಗಿ ಕಾಣಿಸಿಲ್ಲ. ಸೊ ನೈಟ್ ಆಗಿರೋ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು. ಸೊ ನೋಡೋದಕ್ಕೆ ಡೆಕೋರೇಷನ್ ಎಲ್ಲ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು. ಬಟ್ ನೈಟ್ ಆಗಿದ್ರೆ ತುಂಬ ಅಂದರೆ ತುಂಬಾ ಚೆನ್ನಾಗಿರ್ತಾ ಇತ್ತು. ಸೊ ಐಸ್ ಕೇಕ್ ಆಗಿತ್ತು ಅದು. ಐಸ್ ಕೇಕ್ ಆಗಿರೋದ್ರಿಂದ ದೂರದಿಂದ ತೊಗೊಬಂದರು, ಹಾಗಾಗಿ ಮೆಲ್ಟ್ ಆಗೋಗ್ಬಿಟ್ಟಿತ್ತು, ಒಂದು ಸೈಡ್ಗೆ ಮೆಲ್ಟ್ ಆಗೋಗಿತ್ತು. ಆದರೂ ಪರವಾಗಿಲ್ಲ, ತುಂಬಾ ಚೆನ್ನಾಗಿತ್ತು, ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು, ಚೆನ್ನಾಗೂ ಇತ್ತು ಕೇಕು. ಸೊ ನೋಡಿ, ಅವನಿಗೆ ಫೋಟೋದೇ ಹಿಡಿಯೋದಕ್ಕೆ ಇರ್ತಾನೆ ಇರಲಿಲ್ಲ, ಹಾಗಾಗಿ ಐಸ್ ಕೇಕ್ ತಿನ್ನಿಸಿ ತಿನ್ನಿಸಿ ಫೋಟೋ ಇಡ್ಸ್ಕೊಂಡ್ರು. ಅವನು ಎಂಟ್ರಿ ಆದಮೇಲೆ ಸೊ ಇವನಂತೂ ಇರಲೇ ಇರಲಿಲ್ಲ, ನಾನು ಕೂತ್ಕೋಬೇಕು ನಾನು ಕೂತ್ಕೋಬೇಕು ಅಂತ ಇದ್ದ. ಸೊ ಇವನ್ನ ಕುಣಿಸಿ ಒಂದು ಸ್ವಲ್ಪ ಹೊತ್ತು ಆಡಿಸಿ ಅವನ ಜೊತೆನೂ ಒಂದು ಫೋಟೋ ತೊಗೊಂಡೆ ನಾನು. ಅದು ಮುಗಿಸ್ಕೊಂಡು ಊಟಕ್ಕೆ ಹೋದ್ವಿ. ಸೊ ಊಟ ಎಲ್ಲ ತುಂಬಾ ಚೆನ್ನಾಗಿತ್ತು. ಸೊ ಬ್ಯಾಟ್ ಹಪ್ಪಳ ಅದಂತೂ ತುಂಬಾ ಇಷ್ಟ ನನಗೆ. ಸೊ ಅದು ಹಾಕಿದ ತಕ್ಷಣವೇ ತಿಂತಾಯಿದ್ದೆ ನಾನು. ಸೊ ಇದು ಊಟ ಆಯಿತು, ಒಬ್ಬಟ್ಟು ಹಾಕಿದ್ರು. ಸೊ ಎಲ್ಲ ನಮ್ಮ ರಿಲೇಷನ್ ಅವರೇ ಮಾಡಿದ್ದು ಅಡುಗೆ ಎಲ್ಲ ತುಂಬಾ ಚೆನ್ನಾಗಿತ್ತು. ಸೊ ಊಟ ಮುಗಿಸ್ಕೊಂಡು ಬಂದರೆ ನೋಡಿ ಇಲ್ಲಿ ನಮ್ಮ sister ಅವಳು ಕೂತ್ಕೊಂಡು ಆಡ್ತಾಯಿದ್ಲು. ಸೊ ಚಿಕ್ಕ ಮಗು ಥರನೇ ಅವಳು ಆಡ್ತಾಯಿದ್ಲು. ಸೊ ಅವಳು ಕೂತ್ಕೊಂಡು ಆಡ್ತಾಯಿದ್ದಿದ್ದಕ್ಕೆ ನೋಡಿ ನನ್ನ ಮಗ ಅವನು ಹೋಗ್ಬೇಕು ಹೋಗಬೇಕು ಅಂತ ಹಿಡ್ಕೊತ ಆಡ್ತಾಯಿದ್ದ. ಸೊ ಅವನ್ನ ಹಿಡ್ಕೊಳೋಷ್ಟೊತ್ತಿಗೆ ಸಾಕಾಯಿತು. ನಾನು ಹೇಳ್ತಾಯಿದ್ದೆ, ಅದು ಫಸ್ಟು ಫಂಕ್ಷನ್ ಮುಗಿತಾನೆ ಕಾರ್ ಎತ್ತಿಟ್ಬಿಡಿ, ನನ್ನ ಮಗನ ಹಿಡಿಯೋಕ್ಕಾಗ್ತಾಯಿಲ್ಲ ಅಂತ ಹೇಳ್ತಾಯಿದ್ದೆ ನಾನು. ಸೊ ನೋಡಿ, ಫಂಕ್ಷನ್ ಎಲ್ಲ ಆದಮೇಲೆ ಈ ಥರ ಇತ್ತು ಡೆಕೋರೇಷನ್ನು. ಇದೆಲ್ಲ ಮುಗ್ದಾದ್ಮೇಲೆ ನೀವು ನೋಡ್ಬೋದು, ನಾನು ನನ್ನ ತಮ್ಮ ಅವನು ನಾವು ಯಾವ ಥರ ಮಾಡಿದ್ವಿ ಅಂದರೆ ಹೇಳೋಕ್ಕೆ ಆಗಲ್ಲ, ಆ ಥರ ಮಾಡಿದ್ವಿ. ಸೊ ನೀವು ಡೆಕೋರೇಷನ್ ನೋಡ್ಬೋದು ಯಾವ ಥರ ಅಧ್ವಾನ ಆಗಿದೆ ಅಂದರೆ ನೀವು ಊಹೆ ಕೂಡ ಮಾಡೋಕ್ಕಾಗಲ್ಲ, ಆ ಥರ ಅಧ್ವಾನ ಆಗಿದೆ. ನಾನು ಅದ್ರದ್ದೊಂದು ಫೋಟೋ ಕೂಡ ಆ್ಯಡ್ ಮಾಡ್ತೀನಿ ನೋಡಿ ಯಾವ ಥರ ಮಾಡಿದ್ದೀವಿ ಅಂದರೆ ಈ ಥರ ಮಾಡಿದ್ದೀವಿ. ನೀವು ಡೆಕೋರೇಷನ್ ಸ್ಟಾರ್ಟಿಂಗ್ ಯಾವ ಥರ ನೋಡಿದ್ರಿ, ಈಗ ನೋಡಿ ಯಾವ ಥರ ಇದೆ. ಸೊ ಅದು ಮುಗಿಸ್ಕೊಂಡು ಮನೆಗೆ ಬಂದ್ವಿ, ಮನೆಗೆ ರೀಚ್ ಆದ್ವಿ. ಸೊ ಮನೆಗೆ ಸ್ವಲ್ಪ ಹೊತ್ತು ಹಾಗೆ ಓಡಾಡಿಕೊಂಡು ಮಾತಾಡಿಕೊಂಡು ಇದ್ವಿ. ಮನೆ ಹತ್ರನೂ ತುಂಬ ಜನ ಬರ್ತಾಯಿದ್ರು, ಯಾಕಂದರೆ ಅವ್ರಿಗೆ ಚೌಟ್ರಿ ಅಂತ ಗೊತ್ತಿರಲಿಲ್ವಂತೆ, ಅದಕ್ಕೋಸ್ಕರನೇ ಮನೆ ಹತ್ರನೇ ತುಂಬ ಜನ ಬರ್ತಾಯಿದ್ರು. ಹಾಗೆ ಅವ್ರನ್ನೆಲ್ಲ ನೋಡಿಕೊಂಡು ನಾವು ಅಲ್ಲಿಂದ ಹೊರಟ್ವಿ. ಎಲ್ಲಿಗೆ ಅಂದರೆ ನಮ್ಮ ಅಮ್ಮ ಮನೆಗೆ ಬಂದೆ ನಾನು, ಹಬ್ಬಕ್ಕೆ ಅಂತ ಬಂದುಬಿಟ್ಟೆ ನಾನು ಅಮ್ಮ ಮನೆಗೆ. ಸೊ ನಮ್ಮ ಮನೆಯಲ್ಲಿ ನಮ್ಮೂರಲ್ಲಿ ಹಬ್ಬ ಮಾಡಿದ್ರೇ ಅದೊಂದು ಲುಕ್ಕು, ನನಗದೊಂದು ಇಷ್ಟನೂ ಆಗೋದು. ಸೊ ಹಾಗಾಗಿ ಸಂಕ್ರಾಂತಿ ಹಬ್ಬ ಅಂದರೆ ನಾನು ಊರಿಗೆ ಬಂದುಬಿಡ್ತೀನಿ. ನೀನು ಬರ್ಡೇ ಮುಗಿಸ್ಕೊಂಡು ಹಬ್ಬಕ್ಕೆ ಊರಿಗೆ ಹೋಗು, ನಾನು ಬರ್ತೀನಿ ಅಂತ ಹೇಳಿದರು ಹಸ್ಬೆಂಡು. ಅದಕ್ಕೋಸ್ಕರನೇ ನಾನು ಅಮ್ಮ ಮನೆಗೆ ಹೋಗಿಬಿಟ್ಟೆ. ಸೊ ನೋಡಿ, ಇದು ನಂದಿ ಹಿಲ್ಸು ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು ನೈಟಲ್ಲಿ. ನಿಮಗೆ ಕ್ಯಾಮ್ರಾದಲ್ಲಿ ಅಷ್ಟು ಚೆನ್ನಾಗಿ ಕಾಣಿಸಲ್ಲ, ಸೊ ನಾನು ಡೈರೆಕ್ಟಾಗಿ ನೋಡೋದಕ್ಕೆ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು. ಮನೆಗೆ ರೀಚ್ ಆಗೋಷ್ಟೊತ್ತಿಗೆ ಏಯ್ಟ್ ತರ್ಟಿ ನೈನ್ ಆಯಿತು. ಸೊ ಮನೆಗೆ ಹೋಗೋದು ನಾನು ವೀಡಿಯೋ ಮಾಡಿಲ್ಲ. ಸೊ ಇಲ್ಲಿಗೆ ಎಂಡ್ ಮಾಡ್ತೀನಿ. ಇದ್ರ ಮುಂದೆ ಫೋಟೋಸ್ ಆ್ಯಡ್ ಮಾಡಿದ್ದೀನಿ, ಅಲ್ಲಿ ಫೋಟೋಸ್ ಇಟ್ಕೊಂಡಿದ್ನಲ್ವ, ಸೊ ಅದನ್ನು ಸ್ವಲ್ಪ ಫೋಟೋಸ್ ಆ್ಯಡ್ ಮಾಡಿದ್ದೀನಿ. ಫೋಟೋಸ್ ಎಲ್ಲ ಕ್ಯಾಮ್ರಾದಲ್ಲೇ ಹಿಡ್ದಿದ್ದು ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು. ಇದಂತೂ ನಂಗೆ ತುಂಬಾ ಇಷ್ಟ ಆಯಿತು. ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಹಾಗೆಯೇ ಕಮೆಂಟ್ ಮಾಡಿ ಏನನ್ನಿಸ್ತು ವಿಡಿಯೋ ಬಗ್ಗೆ ಅಂತ. ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್.